ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾದಂತಹ ಶ್ರೀ ಜೈ ಭೀಮ್ ಮುತ್ತಿಗೆ ಅವರಿಗೆ ಆ, ನಮ್ಮ ಮುದ್ದು ಮಕ್ಕಳ ಪರವಾಗಿ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಈಗ ಕಾರ್ಯಕ್ರಮ ಮುಗಿಸ್ತೀವಿ. ಒಂದು ಸೂಚನೆ ತಿಳ್ಕೊರಿ ಮಕ್ಕಳು. ಈಗ ನೋಡ್ರಿ, ನಿಮ್ಮ ಕಾರ್ಯಕ್ರಮ ಚಾಲೂ ಮಾಡ್ತೀವಿ. ಈಗಾಗಲೇ ಇಲ್ಲಿ ಐದು ರೂಮುಗಳನ್ನ ಮಾಡಿದ್ದೀವಿ ನಾವು, ಐದು ಸ್ಟಾಲ್. ಒಂದು ಗಟ್ಟಿ ಓದು, ಇನ್ನೊಂದು ಕತೆ ಹೇಳೋದು, ಇನ್ನೊಂದು ಆ, ಗಣಿತದ ಮೋಜಿನ ಆಟಗಳು, ತದನಂತರ ಕಾಪಿ ರೈಟಿಂಗ್, ತದನಂತರ ಸಂತಸದಾಯಕ ಗಣಿತದ ಆಟಗಳ ಜೊತೆಗೆ ರಸಪ್ರಶ್ನೆ ಮಾಡಿದ್ದೀವಿ. ಈಗ ಐದು ರೂಮುಗಳು ನಮ್ಮ ಸೆನ್ನೂರ್ ಸರ್ ಅವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡ್ತೀವಿ. ಮಕ್ಕಳು ತದನಂತರದಲ್ಲಿ ನೀವು ಪ್ರತಿಯೊಂದು ಶಾಲೆಯಿಂದ ಪ್ರತ್ಯೇಕವಾಗಿ ಒಂದನೇ ತರಗತಿ ಐದು ಮಕ್ಕಳು, ಎರಡನೇ ತರಗತಿಗೆ ಐದು ಮಕ್ಕಳು, ಮೂರನೇ ತರಗತಿಗೆ ಐದು ಮಕ್ಕಳು, ನಾಲ್ಕನೇ ನಾಲ್ಕನೇ ತರಗತಿ ಐದು ಮಕ್ಕಳು, ನಂತರ ಐದನೇ ತರಗತಿ ಐದು ಮಕ್ಕಳು, ಒಟ್ಟ ಸಪರೇಟ್ ಬಂದಿದ್ರಿ. ತಾವು ಯಾವ ವಿಷಯದಲ್ಲಿ ಭಾಗವಹಿಸ್ತೀರಿ ಆ ಕೋಣೆಯಲ್ಲಿ ಹೋಗಿ ಕೂತ್ಕೋಬೇಕು. ಎಲ್ಲಾ ಕೋಣೆಗೆ ಇಬ್ಬಿಬ್ಬರ ನಿರ್ಣಾಯಕರ ಆರ್ ಪಿಗಳಿದ್ದಾರೆ. ಅವ್ರ ಜೊತೆಗೆ ನಮ್ಮ ಎ ಪಿ ಎಫ್ ಸಂಚಾಲಕರು ಸಹಿತ ಇದ್ದಾರೆ. ಯಾವ ರೀತಿ ನಿಮ್ಗೆ ಅವರು ಚಟುವಟಿಕೆ ಮಾಡಿ ನಿಮ್ಮಲ್ಲಿರುವಂತ ಪ್ರಶ್ನೆಗಳ ಕೇಳ್ತಾರ, ಹುರುಪಿನಿಂದ ಉತ್ತರ ಕೊಡ್ರಿ. ಅದಕ್ಕೆ ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಇರ್ತದ. ಅದ್ರ ಜೊತೆಗೆ ಉತ್ತಮ ಶಾಲೆ ಪಡೆಯೋದಕ್ಕೆ ಅವ್ರಿಗೆ ಸಹಿತ ಒಂದು ಪ್ರೈಸ್ ಇರ್ತದ. ನೀವು ನಿಮ್ ನಿಮ್ಮ ಶಾಲೆಯನ್ನ ಗೆಲ್ಸಾಕ ಪ್ರಯತ್ನ ಮಾಡಬೇಕು. ಇವೆಲ್ಲ ಮಾಡ್ಕೊಂಡು ತಾವುಗಳು ಒಂದೂವರೆ ಎರಡರ ಗಂಟೆ ಕಾರ್ಯಕ್ರಮ ನಡೀತಾವ. ಅದು ಮುಗಿದ ತಕ್ಷಣ ನಾವು ಊಟ ಮಾಡಿ ಮಧ್ಯಾಹ್ನದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ, ನಂತರದಲ್ಲಿ ಒಂದು ಪಾಲಕರೊಂದಿಗೆ ಮೋಜಿನ ಆಟಗಳ ಆಡಿ ಈ ಕಾರ್ಯಕ್ರಮ ಮುಗಿಸ್ತಿದೀವಿ. ಈಗ ವಂದನಾರ್ಪಣೆಯನ್ನ ಆ, ಶ್ರೀಮತಿ ನೀಲಂ ಮೇಡಮ್ ಅವರು ಮಾಡಿದ ತಕ್ಷಣ ನಾವು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ತಾವು ರೂಮ್ದೊಳಗ ಚಟುವಟಿಕೆಗಳು ಮಾಡ್ಬೇಕಾಗ್ತದ. ಎರಡೇ ನಿಮಿಷ.
ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಒಂದು ಕಲಿಕಾ ಹಬ್ಬಕ್ಕೆ ಆಗಮಿಸಿ ಆ, ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಂತಹ ಶ್ರೀ ಆ, ನಾಗೇಂದ್ರ ಸಿನ್ನೂರ್ ಡಯಟ್ ವಿಜಯಪುರ ಇವರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ, ನಮ್ಮ ಕ್ಲಸ್ಟರ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಏ, ನಮ್ಮ ಶಾಲೆಯ ಅಧ್ಯಕ್ಷರಾದಂತಹ ಶ್ರೀ ರತನ್ ಸಿಂಗ್ ಕೊಕೊಟ್ನೂರ್ ಅವರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ ಹಾಗೂ ನಮ್ಮ ಕ್ಲಸ್ಟರ್ ವತಿಯಿಂದ ಅನಂತ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀಮತಿ ಅನಿತಾ ಸಜ್ಜನ್ ಮೇಡಮ್ ಅವರು ಕೂಡ ನಮ್ಮ ಒಂದು ಶಾಲೆ ವತಿಯಿಂದ ಅನಂತ ಧನ್ಯವಾದಗಳು. ಹಾಗೂ ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಂ ಪಿ ಆರ್ ಶಾಲೆಯ ಮುಖ್ಯ ಗುರುಮಾತೆಯರಾದಂತಹ ಆ, ಶ್ರೀಮತಿ ರೇಣುಕಾ ಆಲೂರ್ ಗುರುಮಾತೆಯರಿಗೂ ಕೂಡ ಈ ಒಂದು ನಮ್ಮ ಶಾಲೆ ವತಿಯಿಂದ ಅನಂತ ಧನ್ಯವಾದಗಳು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ಆ, ಸಜ್ಜನ್ ಬಿ ಆರ್ ಪಿ ಇವರಿಗೂ ಕೂಡ ಅನಂತ ಧನ್ಯವಾದಗಳು.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಆ, ಶ್ರೀಮತಿ ಆ, ಉಮರ್ಜಿ ಮೇಡಮ್ ಅವರಿಗೂ ಹಾಗೂ ಜಿ ಟಿ ಬಿರಾದಾರ್ ಮೇಡಮ್ ಅವರಿಗೂ ಕು- ಹಾಗೂ ಶ್ರೀ ನಗಾರ್ತಿ ಗುರುಗಳಿಗೂ, ಕಾನ್ಗಾರ್ ಗುರುಗಳಿಗೂ ಆ, ನಮ್ಮ ಶಾಲೆ ವತಿಯಿಂದ, ಕ್ಲಸ್ಟರ್ ವತಿಯಿಂದ ಅನಂತ ಧನ್ಯವಾದಗಳು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ಆ, ಬಾಗೇವಾಡಿ ಗುರುಗಳಿಗೂ ಹಾಗೂ ಅಲ್ತಾಫ್ ಅವರಿಗೂ ಆ, ಹಾಗೂ ಜೈ ಬಿ ಮುತ್ತಿಗೆ ಅವರಿಗೂ ಆ, ಎಲ್ಲರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣವಾದಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ವಂದನಾರ್ಪಣೆಯನ್ನು ಮುಗಿಸ್ತೀನಿ.
ಎಲ್ಲರಿಗೂ ಧನ್ಯವಾದ ಸರ್. ರೂಮ್ ಒಂದು ಉದ್ಘಾಟನೆ ಮಾಡಿ.
ಒಂದು ಶಕ್ತಿ ಬರ್ಬೇಕಂತ ಹೇಳಿ ವಿವಿಧ ಹಂತಗಳಲ್ಲಿ ಅವರಿಗೆ ಕಲಿಕಾ ತರಗತಿಯನ್ನ, ತರಬೇತಿಗಳನ್ನ ಮುಖ್ಯ ಗುರುಗಳಿಂದ, ಮುಖ್ಯ ಗುರುಮಾತೆಯರಿಂದ ಆ ವಿದ್ಯಾರ್ಥಿಗಳಿಗೆ ಕೊಟ್ಟು ಕೊಟ್ಟು ಅವರು ಕೂಡ ಸಶಕ್ತರಾಗಿ ಬದುಕಬೇಕು. ಮತ್ತು ಈ ಕಲಿಕಾ ಕೇಂದ್ರದ ಮಹತ್ವ, ಅವರು ಕಾಯಕ ಯೋಗಿಗಳಂತೇಳಿ ಅವಾಗ ಹನ್ನೆರಡನೇ ಶತಮಾನದಲ್ಲಿದ್ರು. ಆ ಕಾಯಕಗಳನ್ನ ಅವರು ಪೂಜಿಸ್ತಿದ್ರು, ಗೌರವಿಸ್ತಿದ್ರು, ಅದನ್ನ ಆರಾಧಿಸ್ತಿದ್ರು. ಹಾಗಾಗಿ ನಾವು ಮಾಡುವ ಪ್ರತಿಯೊಂದು ಕೆಲಸದ ಕೂಡ ಅದರ ಮೇಲೆ ನಿಗಾ ಇರಬೇಕು, ಅದ್ರ ಮೇಲೆ ಸ್ವಾಭಿಮಾನ ಇರ್ಬೇಕಂತ ಹೇಳಿ ಆ ಉದ್ದೇಶದಿಂದ ಕಲಿಕಾ ಕೇಂದ್ರದಲ್ಲಿ ಈ ತರ ಇವೆಲ್ಲವೂ ಕೂಡ ಆ ನೋ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು ವಿಶೇಷ ಇದು. ಯಾಕಂತಂದ್ರೆ ಇವತ್ತು ಅವರೇ ತಯಾರು ಮಾಡಿರ್ತಕ್ಕಂತಹ ಇವೆಲ್ಲ ವಸ್ತು ಪ್ರದರ್ಶನಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಅವೆಲ್ಲವೂ ಕೊಟ್ಟು ಆ ಉತ್ಸಾಹ ಇದೆಯಲ್ಲ, ಆ ವಿದ್ಯಾರ್ಥಿಗಳ ಉತ್ಸಾಹದಲ್ಲಿ ಈ ಎಲ್ಲ ಗುರುಮಾತೆಯರು ಮತ್ತು ಗುರುಗಳು ಅವರ ಆ ಅವ್ರ ಪರವಾಗಿ ಕೆಲಸವನ್ನ ಮಾಡ್ತಾ ಇರ್ತಾರಲ್ಲ, ಇದಕ್ಕೆ ನಾವು ಖಂಡಿತವಾಗಿ ಕೂಡ ನಿಮಗೆ ಆಭಾರಿಯಾಗಿದ್ದೀವಿ ಸರ್. ಯಾಕಂತಂದ್ರೆ ಆ ವಿಜಾಪುರ ಸರ್ ಅವರು ಸಿ ಆರ್ ಸಿ ಆಗಿಂದ ಕಲಿಕಾ ಕೇಂದ್ರದಲ್ಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮತ್ತು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಯಾಕೆ ಅಂತಂದ್ರೆ ಆ ಉತ್ಸಾಹ ಒಂದು ಒಂದು ಕೆಲಸ ಮಾಡಲಿ ಹತ್ತು ಕೆಲಸವನ್ನ ಮಾಡ್ಲಿಕ್ಕೆ ಬೇರೆಯದವರಿಗೆ ಪ್ರೇರೇಪಣೆ ಆಗ್ತದೆ. ನೀವು ಕಲಿಕಾ ಕೇಂದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ನಮ್ಮನ್ನು ಕೂಡ ಸಂಪರ್ಕ ಮಾಡಿದ್ರೆ ಸರ್, ದಯಮಾಡಿ ನಿಮ್ಗೇನಾದ್ರೂ ತನು ಮನ ಧನದಿಂದ ನಾವು ಸಹಾಯ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ. ಮತ್ತು ಈ ಕಲಿಕಾ ಕೇಂದ್ರದ ಎಲ್ಲರೂ ಕೂಡ ಆಟ ಮತ್ತು ಪಾಠಗಳಲ್ಲಿ ತಲ್ಲೀನರಾಗ್ಲಿಕ್ಕೆ ವಿದ್ಯಾರ್ಥಿಗಳು ಕಾತರಾಗಿದ್ದಾರೆ. ನನಗೂ ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಆಯೋಜಕರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಗುರುಗಳಿಗೆ, ಗುರುಮಾತೆಯರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ಆರು ಸರ್, ಒಂದತ್ತೆ ಮೂರತ್ತೆ ಬರೀ ನಾಲ್ಕು.